ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಘಟಕದ ವತಿಯಿಂದ ಹೊನ್ನಾವರ ಪಟ್ಟಣದಲ್ಲಿ 26ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಪಟ್ಟಣದಲ್ಲಿ ತಿರಂಗಾ ಮೆರವಣಿಗೆ ಜರುಗಿತು. ಬೃಹತ್ ತಿರಂಗಾ ಮೆರವಣಿಗೆಯು ಪಟ್ಟಣದ ಶರಾವತಿ ಸರ್ಕಲ್ ಮೂಲಕ ಪಟ್ಟಣದ ವಿವಿಧೆಡೆ ಸಂಚರಿಸಿ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಮೀಪ ಸಮಾರೋಪಗೊಂಡಿತು. ಮೆರವಣಿಗೆ ಸಾಗುವಾಗ ದೇಶಭಕ್ತಿಯ ಜಯಘೋಷ ಮೊಳಗಿತು. ನಂತರ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ನಡೆದ ಕಾರ್ಗಿಲ್ ವೀರಯೋಧರಿಗೆ ಪುಷ್ಪ ನಮನದ ಮೂಲಕ ಗೌರವ ಸಲ್ಲಿಸಲಾಯಿತು. ದೇಶ ಸೇವೆಗಾಗಿ ಹುತಾತ್ಮರಾದ ಯೋಧರಿಗೆ ಮೌನಾಚರಣೆಯ ಗೌರವ ಸಲ್ಲಿಸಲಾಯಿತು. ಮಾಜಿ ಸೈನಿಕ ಸಂಘದ ತಾಲೂಕಾ ಅಧ್ಯಕ್ಷ ಅಶೋಕ್ ನಾಯ್ಕ್ ಮಾತನಾಡಿ, ಕಾರ್ಗಿಲ್ ಪ್ರದೇಶದಲ್ಲಿ 3 ತಿಂಗಳ ಬಳಿಕ ನೆರೆಯ ಪಾಕಿಸ್ತಾನದವರು ನಮ್ಮ ಯೋಧರ ಮೇಲೆ ಗುಂಡಿನ ದಾಳಿ ನಡೆಸಿತು. ಸರಿಸುಮಾರು 3 ತಿಂಗಳ ಬಳಿಕ ಜುಲೈ 26ರಂದು ಯುದ್ಧದಲ್ಲಿ ಭಾರತವು ಗೆಲುವು ಸಾಧಿಸಿತು. ಅಂದಿನಿಂದ ದೇಶದೆಲ್ಲೆಡೆ ಈ ದಿನವನ್ನು ಸಂಭ್ರಮಾಚರಣೆ ಮಾಡಲಾಗುತ್ತಿದೆ ಎಂದರು.
ಮಾತಾಡೋಕೆ ಹೋದರೆ ತುಂಬಾನೇ ಇದೆ, ಆದರೆ ಸಮಯದ ಅಭಾವ ಎಲ್ಲರಿಗೂ ಇರೋದ್ರಿಂದ ಒಂದೆರಡು ಮಾತು ಹೇಳಲು ಇಷ್ಟಪಡ್ತೇನೆ. ನಮಗೆ ಹಾಗೂ ನಿಮಗೆ ಗೊತ್ತಿರೋ ಹಾಗೆ 1999 ಮೇ ತಿಂಗಳಲ್ಲಿ ಕಾರ್ಗಿಲ್ ಯುದ್ಧ ಪ್ರಾರಂಭವಾಗಿ ಇದೇ ದಿನ ಜುಲೈ 26 1999ರಲ್ಲಿ ಮುಕ್ತಾಯಗೊಂಡಿತ್ತು. ನಾನು ತಿಳಿದುಕೊಂಡ ಹಾಗೆ ಪ್ರತಿಯೊಬ್ಬರಿಗೂ ಈ ವಿಷಯ ಗೊತ್ತಿದೆ ಅನ್ಸುತ್ತೆ. ಯಾಕಂತಂದ್ರೆ ಈ ಯುದ್ಧ ಆಗೋದಕ್ಕೆ ಕಾರಣ ಸಿಂಪಲ್, ನಾನು ಒಂದೇ ವರ್ಡ್ಸಲ್ಲಿ ಹೇಳ್ತೀನಿ. ಆ ಪ್ರದೇಶದಲ್ಲಿ, ಕಾರ್ಗಿಲ್ ಪ್ರದೇಶದಲ್ಲಿ ಜಂಟಿ ನಡೆಯೋದನ್ನು ನಿಲ್ಲಿಸಲಾಗಿತ್ತು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಾತುಕತೆ 6 ತಿಂಗಳಿಗೋಸ್ಕರ. ಕಾರಣ ಅದು ಬೆಟ್ಟ ಪ್ರದೇಶವಾಗಿರೋದ್ರಿಂದ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಆಗಿರೋ ಕಾರಣ ಎರಡು ದೇಶಗಳ ಮಧ್ಯೆ ಮಾತುಕತೆಯಿಂದ ಇಂಟರ್ನ್ಯಾಷನಲ್ ಬಾರ್ಡರ್ಯಲ್ಲಿ ಪೆಟ್ರೋಲಿಂಗ್ ಅನ್ನು ನಿಲ್ಲಿಸಬೇಕೆಂದು ತೀರ್ಮಾನವಾಗಿತ್ತು. ಇದರ ಮಧ್ಯ ಪಾಕಿಸ್ತಾನದ ದುಶ್ಮನಿಗಳು ನಮ್ಮ ಬಂಕರಿಗೆ ಬಂದು ಆಮ್ರೇಷನ್ ಆರ್ಮ್ಸ್ ಅನ್ನ ಒಟ್ಟುಗೂಡಿಸಿ 6 ತಿಂಗಳ ನಂತರ ನಮ್ಮ ದೇಶದ ಸೈನಿಕರು ಪುನಃ ನಮ್ಮ ಬಂಕರಿಗೆ ಹೋಗಬೇಕಂದಾಗ ಅಲ್ಲಿಂದ ಯುದ್ಧ ಪ್ರಾರಂಭವಾಯಿತು. ಅದಕ್ಕೆ ಪ್ರತ್ಯುತ್ತರವಾಗಿ ಅವರನ್ನು ಹೊಡೆದು ಬಡಿಸಿ ನಮ್ಮ ಭೂಪ್ರದೇಶವನ್ನು 1999 ಜುಲೈ 26ಕ್ಕೆ ಅಂತ್ಯಗೊಂಡಿತು.
ಯುವ ಬ್ರಿಗೇಡ್ ಕಾರ್ಯಕರ್ತರಾದ ಮಹೇಶ್ ಕಲ್ಯಾಣ್ಪುರ ಮಾತನಾಡಿ, ಕಾರ್ಗಿಲ್ ವಿಜಯೋತ್ಸವ ಒಂದು ದಿನದ ಸಂಭ್ರಮಾಚರಣೆಯಲ್ಲ, ಪ್ರತಿದಿನ ಭಾರತೀಯರು ಸಂಭ್ರಮಿಸಬೇಕಾಗಿದೆ. ಕಾರ್ಗಿಲ್ ವಿಜಯೋತ್ಸವದ ಸಂದರ್ಭವನ್ನು ತಾಲೂಕಿನ ಶಾಲೆಗಳಲ್ಲಿ ಯುವ ಬ್ರಿಗೇಡ್ ವತಿಯಿಂದ ಕಾರ್ಯಕ್ರಮ ಆಯೋಜಿಸಿ ಸೈನಿಕರ ಯಶೋಗಾಥೆಯನ್ನು ವಿವರಿಸಿ ದೇಶಪ್ರೇಮ ಮೂಡಿಸುವ ಪ್ರಯತ್ನ ಮಾಡಲಾಗುವುದು ಎಂದರು.
ಕಾರ್ಗಿಲ್ ಯುದ್ಧದ ಏನು ಈ ವಿಜಯ್ ದಿವಸ್ ಇದೆ, ಇದು ಕೇವಲ ಒಂದು ದಿನದ ಆಚರಣೆ ಆಗಬಾರ್ದು. ಇದು ಪ್ರತಿ ಕ್ಷಣ ಸಂಭ್ರಮಿಸುವಂತಹ ಒಂದು ಭಾರತೀಯರಿಗೆ ಅವಕಾಶ. ನಾನು ಈ ವೇದಿಕೆಯಿಂದ ಸೈನಿಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನಂದ್ರೆ, ನಿಮ್ಮ ಕಾರ್ಯವನ್ನು ನಾವು ಮುಂದುವರಿಸ್ತೇವೆ. ಈ ಏನು ಕಾರ್ಗಿಲ್ ವಿಜಯ್ ದಿವಸ್ ಇದೆ, ಇದನ್ನು ನಾವು ಶಾಲೆ ಶಾಲೆಗಳಲ್ಲಿ ಹೋಗಿ ಮಕ್ಕಳಲ್ಲಿ ಪ್ರಖರ ರಾಷ್ಟ್ರಭಕ್ತಿಯನ್ನ ಹುಟ್ಟಿಸುವಲ್ಲಿ ನಿಮ್ಮ ಜೊತೆಗೆ ನಾವು ಇದ್ದೀವಿ, ನಾವು ಇದನ್ನ ಮುಂದುವರಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಸೈನಿಕರು ಅನುಭವಿಸಿದ ಏನು ಅನ್ನೋದ್ರ ಒಂದು ಚೂರು ಕಲ್ಪನೆ ನಮ್ಗೆ ಯಾರಿಗೂ ಇಲ್ಲ. ಯಾಕಂದ್ರೆ ನಾನು ಆ ಯುದ್ಧವನ್ನ ಯಾವಾಗ ಅದು ಏನಾಗಿತ್ತು, ಯಾಕಾಗಿತ್ತು, ಹೇಗಾಯಿತು ಅನ್ನೋ ಸ್ಟಡಿ ಮಾಡಿದಾಗ ರೋಮಾಂಚನ ಆಗಿ ನಾನು ಅವತ್ತಿನಿಂದ ಇವತ್ತಿನವರೆಗೆ ಪ್ರತಿ ವರ್ಷ ಕಾರ್ಗಿಲ್ ವಿಜಯ್ ದಿವಸನ್ನ ಆಚರಣೆ ಮಾಡೇ ಮಾಡ್ತೀನಿ. ಇದು ಸೈನಿಕರಿಗೆ ನಾವು ಮಾಡುವಂತಹ ಒಂದು ತುಂಬಾ ಸಣ್ಣ ಒಂದು ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ಬೋದು. ಕಳೆದ ವರ್ಷ 25ನೇ ವರ್ಷ ಬಹಳ ವಿಶೇಷ ವರ್ಷವಾಗಿತ್ತು. ಹಾಗಾಗಿ ನಾನು ನನ್ನ ಪರಿವಾರದ ಜೊತೆಗೆ ಕಾರ್ಗಿಲ್ ಆ ಜಾಗದಲ್ಲಿ ಹೋಗ್ಬೇಕು, ಒಂದ್ಸಲ ಅಲ್ಲಿ ಹೋಗಿ ಕೈ ಮುಗಿದು ಬರಬೇಕು ಅಂತ ನಾನು ನನ್ನ ಮನೆಯವ್ರ ಹತ್ರ ಹೇಳಿದಾಗ ಆಯ್ತು ಹೋಗೋಣ ಅಂತ ಹೇಳಿ ನಾವೆಲ್ಲ ಹೊರಟ್ವಿ. ನಾವು ಲ್ಯಾಂಡ್ ಆಗಿದ್ದು ಫ್ಲೈಟಿಂದ ಹೋಗಿ ಲೇ. ನೀವು ನಂಬ್ತೀರೋ ಇಲ್ವೋ, 24 ತಾಸು ನಾನು ಮಲಗಿದ್ದೆ, because I could not breathe properly.
ನಾನು ಆಕ್ಟಿವ್ ಆಗಿದ್ದೀನಿ, ಓಡಾಡ್ತೀನಿ, ಎಲ್ಲ ಮಾಡ್ತೀನಿ. ಅದ್ರ ಕಲ್ಪನೆನೂ ಇರಲಿಲ್ಲ ಈ ಥರದ್ದೊಂದು ಪ್ರಾಬ್ಲಮ್ ಆಗ್ಬೋದು ಅಂತ. ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು, ಮಾಸ್ಕ್ ಹಾಕಿ ಸ್ವಲ್ಪ ಹೊತ್ತು ಅಲ್ಲಿ ಅಕ್ಲಮಟೈಸ್ ಆಗಲಿಕ್ಕೆ ತುಂಬ ಕಷ್ಟ ಆಯ್ತು. ಆಗ ನನಗನ್ನಿಸ್ತು, ಯಾವ ಪರಿಸ್ಥಿತಿಯಲ್ಲಿ ನಮ್ಮ ವೀರ ಯೋಧರು ನಮ್ಮ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು.
ನಿವೃತ್ತ ಸೈನಿಕರಾದ ತಿಮ್ಮಪ್ಪ ಗೌಡ ಸೈನ್ಯಕ್ಕೆ ಸೇರಲು ಇರುವ ಅವಕಾಶದ ಬಗ್ಗೆ ಮಾಹಿತಿ ನೀಡಿ ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ರಾಜು ಮಾಳ್ಗಿಮನೆ, ಬಿಜೆಪಿ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಹೊನ್ನಾವರ ಉಳಿಸಿ ಬೆಳೆಸಿ ಸಂಘಟನೆಯ ಅಧ್ಯಕ್ಷ ಜಿಎನ್ ಗೌಡ, ರಾಜು ಭಂಡಾರಿ, ಪಟ್ಟಣ ಪಂಚಾಯತ್ ಸದಸ್ಯ ಶಿವರಾಜ್ ಮೇಸ್ತಾ ಸೇರಿದಂತೆ ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು, ಸ್ಕೌಟ್ ಅಂಡ್ ಗೈಡ್ಸ್ ವಿಭಾಗದ ಶಿಕ್ಷಕರು, ನಿವೃತ್ತ ಸೈನಿಕರು, ಯುವ ಬ್ರಿಗೇಡ್ ಕಾರ್ಯಕರ್ತರು, ಆರ್ಎಸ್ಎಸ್, ವಿಶ್ವ ಹಿಂದೂ ಪರಿಷತ್ ಸಂಘಟನೆ ಕಾರ್ಯಕರ್ತರು ಇದ್ದರು. ಮಾಜಿ ಸೈನಿಕರಾದ ರಾಜೇಶ್ ನಾಯ್ಕ್ ಸ್ವಾಗತಿಸಿದರು. ರವಿ ನಾಯ್ಕ್ ವಂದಿಸಿದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದರು. ಗೌತಮ್ ಜೊತೆಗೆ ವಿಶ್ವ, Nudisiri news, Honnavar.